ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ಹರ್ಲಾಪುರ ಅಂದರೆ ದಾವಣಗೆರೆ ಜಿಲ್ಲೆ ಹರಿಹರ ನಗರದಲ್ಲಿರ್ತಕ್ಕಂಥ ಒಂದು ಶಾಲೆಯ ಪಕ್ಕದಲ್ಲಿ, ಯಾವುದಪ್ಪ ಶಾಲೆ ಅಂತ ಹೇಳಿದರೆ ಅದು ಪ್ರೈವೇಟ್ ಶಾಲೆ. ಆ ಶಾಲೆ ಪಕ್ಕದಲ್ಲಿರ್ತಕ್ಕಂಥ ಅಂದರೆ ಹರ್ಲಾಪುರ ಕ್ರಾಸಿನ MKTಯ ಶಾಲೆಯ ಪಕ್ಕದಲ್ಲಿ ಸುಮಾರು 30 ವರ್ಷದಿಂದ ಬೆಳೆಸಿರ್ತಕ್ಕಂಥ ಮರಕ್ಕೆ, ಅಂದರೆ ರೋಡ್ ಸೈಡಲ್ಲಿರ್ತಕ್ಕಂಥ ಒಂದು ಮರಕ್ಕೆ, ಆ ಮರದ ಬುಡಕ್ಕೆ ಬೆಂಕಿ ಹತ್ತಿರ್ತಕ್ಕಂಥ ಘಟನೆ ಹರ್ಲಾಪುರದ ಜನತೆ ಏನು ಫೈರ್ ಇಂಜಿನ್ ಆಫೀಸಿಗೆ ಕರೆ ಮಾಡಿ ಕರೆಸಿರ್ತಕ್ಕಂಥ ಸಮಯದಲ್ಲಿ ಅಲ್ಲಿನ ಏನು ಆ ಗ್ರಾಮದ ಗ್ರಾಮಸ್ಥರು ಆ ಮರವನ್ನು ಉಳಿಸಿರ್ತಕ್ಕಂಥ ಘಟನೆ ಈ ದಿನ ಬೆಳಕಿಗೆ ಬಂದಿದೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಶಾಲೆಯ ಪಕ್ಕದಲ್ಲಿರ್ತಕ್ಕಂಥ ಒಂದು ಮರವನ್ನು ಕಾಪಾಡುವ ಜವಾಬ್ದಾರಿ ಸಾರ್ವಜನಿಕರದು. ಆ ಸಾರ್ವಜನಿಕರ ಕೆಲಸವನ್ನು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಹಾಗಾಗಿ ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೆ ತಿಳಿಸೋದ್ರಿಂದ ನಿಮ್ಮ ಮನೆಯ ಅಕ್ಕಪಕ್ಕ ಅಥವಾ ನಿಮ್ಮ ಊರಿನ ಇಲ್ಲಿರ್ತಕ್ಕಂಥ ಹಳೆಯ ಮರಗಳನ್ನು, ಅಂದರೆ ಒಂದು ಮರದಿಂದ ಎಷ್ಟು ಅನುಕೂಲ ಆಗುತ್ತೆ, ಆ ಮರದ ಆ ಗಾಳಿ ಬೀಸೋ ಒಂದು ವಾತಾವರಣದಿಂದಲೇ ಇನ್ನೂ ನಾವು ನೀವುಗಳೆಲ್ಲ ಸ್ಪಷ್ಟವಾಗಿ ಚೆನ್ನಾಗಿದ್ದೀವಿ, ಆರೋಗ್ಯವಾಗಿದ್ದೀವಿ ಅನ್ನೋ ಒಂದು ವಿಚಾರವನ್ನು ತಿಳಿಸ್ಲಿಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹರ್ಲಾಪುರದ ಜನತೆಗೆ ನಮ್ಮ DVG voice ಮೂಲಕ ನಿಮಗೆ ಕೃತಜ್ಞತೆಗಳನ್ನು ಅಥವಾ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.